ಇಲ್ಲಿ ಕಬ್ಬೆಲ್ಲ ನೋಡ್ತಾ ಇದ್ದೀನಿ, ಮಷಿನ್ ಎಲ್ಲ ಇದೆ. ಏನ್ ನಡೀತಾ ಇದೆ ಎಕ್ಸಾಕ್ಟ್ಲಿ ಇಲ್ಲಿ ಅಂತ?
ಹೌದು ಮೇಡಮ್, ಇಲ್ಲಿ ನಾವೀಗ ಜಿ ಕೆ ವಿ ಕೇಳಿದೀವಿ.
ಹ್ಮ್
ಇಲ್ಲಿ ಬೆಲ್ಲ ತಯಾರು ಮಾಡೋದು ಹೇಗೆ ಅಂತ ತೋರ್ಸ್ಕೊಡೋಕೆ ಅಂತ ತಂದಿದೀವಿ.
ಓಕೆ.
ಪ್ರತಿಯೊಂದು ಸಣ್ಣ ಪುಟ್ಟ ರೈತರಿಗೆ ಹೆಲ್ಪ್ ಆಗ್ಲಿ ಅನ್ನೋ ಉದ್ದೇಶಕ್ಕೆ ಒಂದು ಸ್ಮಾಲ್ ಯೂನಿಟ್ ನ ನಾವಿಲ್ಲಿ ಸೆಟಪ್ ಮಾಡಿದೀವಿ.
ಓಕೆ, ಹೇಗ್ ಹೋಗುತ್ತೆ ಸರ್ ಆ ಪ್ರಾಸೆಸ್? Okay
ಇದರಲ್ಲಿ ಒಂದು ಟನ್ ಕಬ್ಬಿಗೆ ಆರ್ನೂರ ಐವತ್ತು ಲೀಟರ್ ಜ್ಯೂಸ್ ಬರುತ್ತೆ. ಇಲ್ಲಿ ಮುನ್ನೂರ ಐವತ್ತು ಕೆಜಿ ಅಷ್ಟು ಸಿಪ್ಪೆ ಬರುತ್ತೆ.
ಓಕೆ
ಮೂರು ಹಂತವಾಗಿ ಮಾಡ್ತೀವಿ ಮೇಡಮ್. ಫಸ್ಟ್ ಒಂದು ದಪ್ಕಂಡ್ ಮೆಸ್ ಅಂತ ಮೆಶ್ ಹಾಕಿದೀವಿ.
okay
ಅದರಲ್ಲಿ ಸೈಜ್ ಸ್ವಲ್ಪ ಹೋಲ್ ಸೈಜ್ ಜಾಸ್ತಿ ಇದೆ.
okay
ಅದರಲ್ಲಿ ಫಸ್ಟ್ ಪ್ಯೂರಿಫಿಕೇಶನ್ ಅದ್ರಲ್ಲಿ ಆಗುತ್ತೆ.
okay ಓಕೆ
ಅದ್ರ ನಂತರ ಮೈಕ್ರೋ, ಇದು ಸ್ವಲ್ಪ ಸಣ್ಣ ಸೈಜ್ನ ರಂಧ್ರಗಳಿದೆ.
ಹಾ ಇನ್ನೊಂದು ರೌಂಡ್ ಪ್ಯೂರಿಫೈ ಆಗುತ್ತೆ.
ಇದರಲ್ಲಿ ಇನ್ನೂ ಇನ್ನೊಂದು ರೌಂಡ್ ಪ್ಯೂರಿಫೈ ಆಗುತ್ತೆ. ಅದ ನಂತರ ಇದರಲ್ಲಿ ತ್ರೀ ಲೇಯರ್ಸ್ ಇದೆ.
ಓಕೆ
ಇಲ್ಲಿ ಕಾಣಿಸ್ತಾ ಇದೆಯಾ? ಇದು ತ್ರೀ ಲೇಯರ್ಸ್ ಇದೆ.
ಓಕೆ, ಕಾಣಿಸ್ತಾ ಇದೆ. ಹಾಂ
ಈ ತ್ರೀ ಲೇಯರ್ಸ್ ಅಲ್ಲಿ ಏನಾಗುತ್ತೆ, ನಮ್ಗೆ ಡಸ್ಟ್ ಬರುತ್ತಲ್ಲ, ಬೇರಲ್ಲಿ ಇರುವಂತ ಮಣ್ಣು ಮಣ್ಣಿರುತ್ತೆ, ಮಣ್ಣಿನ ಕಣ ಎಲ್ಲ ಏನಾಗುತ್ತೆ ಅಲ್ಲಿ ಸ್ಟೋರ್ ಆಗುತ್ತೆ. ತುಂಬಿ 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 ಇಲ್ಲಿಗೆ ಬರುತ್ತೆ. ಇದು ಪ್ಯೂರಿಫೈ ಆದ ತಕ್ಷಣ ಇಲ್ಲಿಂದ ಅಲ್ಲಿ ಕೆಳಗಡೆ ಪಂಪ್ ಇಟ್ಟಿದೀವಿ.
ಹಾಂ ಓಕೆ
ಆ ಪಂಪ್ ಇಂದ ಥರ್ಡ್ ಪ್ಯಾನ್ಗೆ ಹೋಗುತ್ತೆ ಜ್ಯೂಸ್.
ಓಕೆ
ಸರ್, ಆ ಪಂಪ್ ಇಂದ ಜ್ಯೂಸ್ ಬಂದು ಇಲ್ಲಿಗೆ ಫಸ್ಟ್ ಕಲೆಕ್ಟ್ ಆಗುತ್ತೆ.
ಓಕೆ
ಇದರಲ್ಲೂ ಟೆಂಪರೇಚರ್ ಒಂದು ಸಣ್ಣ ಪ್ರಮಾಣದ ಉಷ್ಣ ಉಷ್ಣತೆ ಇರುತ್ತೆ ಇದರಲ್ಲಿ.
ಓಕೆ
ಇಲ್ಲಿ ಫಸ್ಟ್ ಕಲೆಕ್ಟ್ ಆಗುತ್ತೆ. ಕಲೆಕ್ಟ್ ಆಗಿದ ನಂತರ ಗೇಟ್ ವಾಲ್ ಥ್ರೂ ಇಲ್ಲಿಗೆ ಬಿಟ್ಕೋತೀವಿ.
ಓಕೆ
ಇದು ಸೆಕೆಂಡ್ ಪ್ಯಾನ್. ಈ ಸೆಕೆಂಡ್ ಪ್ಯಾನ್ ಅಲ್ಲಿ ಪ್ಯೂರಿಫಿಕೇಶನ್ ಆಗುತ್ತೆ.
ಓಕೆ
ಮತ್ತೆ ಇಲ್ಲಿ ಪ್ಯೂರಿಫಿಕೇಶನ್ ಆದ್ಮೇಲೆ ಅಲ್ಲಿ ಥರ್ಡ್ ಪ್ಯಾನ್ ಅಲ್ಲಿ ಜಾಗ್ರಿ ರೆಡಿ ಆಗುತ್ತೆ, ಬೆಲ್ಲ ರೆಡಿ ಆಗುತ್ತೆ.
ಓಕೆ
ಅದು ರೆಡಿ ಆದ್ಮೇಲೆ ಅಲ್ಲಿ ಗೇಟ್ ವಾಲ್ ಇದೆ. ಗೇಟ್ ವಾಲ್ ಥ್ರೂ ನಾವು moulding moulding area cool cool ಮಾಡಕ್ಕೆ ಕೂಲಿಂಗ್ ಪ್ಯಾನ್ ತಗೋತೀವಿ. ಅಲ್ಲಿಂದ ನಾವು ಮೋಲ್ಡ್ ಸಣ್ಣ ಅಚ್ಚು ಮಾಡ್ತೀವಿ, ಪೌಡರ್ ಮಾಡ್ತೀವಿ, ಲಿಕ್ವಿಡ್ ಮಾಡ್ತೀವಿ. ಈ ತರ ವಿಧ ವಿಧವಾದ ರೀತಿಲಿ ಬೆಲ್ಲನ ತಯಾರು ಮಾಡ್ತೀವಿ. ಅದು ಬೆಲ್ಲ ರೆಡಿ ಆಗಿರೋದಿದೆ, ಸೇಲ್ ಮಾಡ್ತಾ ಇದೀವಿ. ದಯಮಾಡಿ ಅಲ್ಲೊಂದ್ಸಲ ಕವರ್ ಮಾಡಿ ಸರ್.
ಬನ್ನಿ.
ಇಲ್ಲಿ ಬೆಲ್ಲ ರೆಡಿ ಆಗಿದ್ದು ಈ ಗೇಟ್ ವಾಲ್ ಮುಖಾಂತರ ನಾವು ಹೊರಗಡೆ ತಗೋತೀವಿ ಸರ್. ಇಲ್ಲಿಂದ ನಾವು ಯಾವ ರೀತಿ ಯಾವ ರೂಪಕ್ಕೆ ಬದಲಾವಣೆ ಮಾಡ್ಕೋಬೇಕು, ಲಿಕ್ವಿಡ್ ಫಾರ್ಮ್ ಅಲ್ಲಿ ಬೇಕಾ, ಕ್ಯೂಬ್ಸ್ ಅಲ್ಲಿ ಬೇಕಾ, ಪೌಡರ್ ಬೇಕಾ, ಅದನ್ನ ಇಲ್ಲಿಂದ ಬದಲಾವಣೆ ಮಾಡ್ಕೊಂಡು ಮಾರ್ಪಾಡು ಮಾಡ್ಕೊಡ್ತೀವಿ ಸರ್. ಇಲ್ಲಿ ಮಂಡ್ಯ ಮಂಡ್ಯ ಬೆಲ್ಲದ ಪುಡಿ ಅಂತ ನಾವು ಬ್ರ್ಯಾಂಡ್ ಬ್ರ್ಯಾಂಡ್ ಕೆಳಗಡೆ ಹಾಕಿದೀವಿ. ಏನಕ್ಕೆ ಅಂತಂದ್ರೆ ಈಗ ನಮ್ಮಲ್ಲಿ ಆ ಸಕ್ಕರೆ ಹಾಕಿ ಮಾಡೋರು, ಆ ತರ ಮಾಡಿ ಕೆಟ್ಟದಾಗಿ ಬೆಲ್ಲ ಮಾಡೋರು, ಹಂಗೆ ಹಿಂಗೆ ಅಂತ ತುಂಬಾ ಅಡ್ವರ್ಟೈಸ್ ಆಗಿದೆ ಮೀಡಿಯಾದಲ್ಲಿ. ನಾವು ಶುದ್ಧವಾಗಿ ಮಾಡ್ತೀವಿ, ಖಂಡಿತವಾಗಿ ಶುದ್ಧವಾಗಿ ಮಾಡೋರು ಇದಾರೆ ಅಂತ ಗುರ್ಸ್ಕೊಳ್ಳೋಕ್ ಸಲುವಾಗಿ ಮಂಡ್ಯ ಬೆಲ್ಲದ ಪುಡಿ ಅಂತ ಇದನ್ನ ಗ್ಯಾರಂಟಿ ಕೊಡೋಕ್ ಸಲುವಾಗಿ ಹಾಕಿದೀವಿ ಸರ್. ಮಂಡ್ಯದಲ್ಲಿ ಶುದ್ಧವಾದ ಬೆಲ್ಲ ರೆಡಿ ಆಗುತ್ತೆ, ದಯಮಾಡಿ ಮಂಡ್ಯ ಬೆಲ್ಲನ ಬಳಸಿ ಅಂತ ಈ ಮುಖಾಂತರ ನಿಮ್ಗೆ ನಿಮ್ಮಲ್ಲಿ ಕೇಳ್ಕೊತೀನಿ ಸರ್. ಜನರಲ್ ಎಲ್ಲಾ ಜನರಲ್ಲೂ ಕೇಳ್ಕೊತೀನಿ ಸರ್. ನನ್ನ ನಂಬರ್ನ ತಗೊಳ್ಳಿ, nine double eight double zero four zero one.